ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. 15 ನಿಮಿಷದಲ್ಲಿ ಜಾನಕಿ ಸೀರೆ ಉಟ್ಟು ಕೆಳಗಿಳಿದು ಬಂದಳು. ಬಾದಾಮಿ ಬಣ್ಣದ ಸೀರೆಗೆ ಮರೂನ್ ಬಣ್ಣದ ಗೋಲ್ಡನ್ ಬಾರ್ಡರ್. ಸೀರೆಯ ಅಲ್ಲಲ್ಲಿ ಗೋಲ್ಡನ್ ಬಣ್ಣದ ಚುಕ್ಕೆಗಳು. ಗಾಳಿಗೆ ಹಾರಲು ಬಿಟ್ಟಿದ್ದ ಅವಳ ಚಂದದ ಕೂದಲು. ಕಿವಿಯಲ್ಲಿ ಅವನೇ ಕೊಡಿಸಿದ್ದ ಜುಮುಕಿ. ಕೈಯಲ್ಲಿ ನಾಲ್ಕು ಗಾಜಿನ ಬಳೆಗಳು. ಕಣ್ಣಿಗೆ ತೆಳ್ಳಗೆ ಹಚ್ಚಿದ್ದ ಕಾಡಿಗೆ. ಎಂದಿನಂತೆಯೇ ಸರಳ ಸುಂದರಿ ಅವಳು. ಅವಳನ್ನು ಕಂಡ ಶ್ರೀ ಮತ್ತೆ ಮೈಮರೆತು ಕುಳಿತ ಅವಳನ್ನೇ ನೋಡುತ್ತಾ. ದಣಿ, ದೃಷ್ಟಿ ಆಗುತ್ತೋ ಅವಳಿಗೆ ಎಂದಿತು ಅಜ್ಜಿ ಅವನನ್ನು ಕಂಡು. ಅಜ್ಜಿಯ ಧ್ವನಿಗೆ ತಲೆ ಕೊಡವಿ ಎದ್ದು ನಿಂತ ಶ್ರೀ. ಜಾನಕಿಯನ್ನು ಕಂಡು ತಮ್ಮ ಎರಡೂ ಕೈಯಿಂದ ದೃಷ್ಟಿ ತೆಗೆದ ಅಜ್ಜಿ ಅವಳ ಕೈಗಳಿಗೆ ಒಂದೊಂದು ಬಂಗಾರದ ಬಳೆ ಹಾಕಿತು. ಜಾನಕಿ, ಇದು ನನ್ನ ಕಡೆಯಿಂದ ನಿನಗೆ ಉಡುಗೊರೆ. Thanks ಅಜ್ಜಿ ಎಂದ ಜಾನಕಿ ಅಜ್ಜಿಯ ಕಾಲಿಗೆ ನಮಸ್ಕಾರ ಮಾಡಿದಳು. ಅದೇ ಸಮಯಕ್ಕೆ ಕೆಳಗಿಳಿದು ಬಂದ ಗೌಡರಿಗೂ ನಮಸ್ಕಾರ ಮಾಡಲು ಮುಂದೆ ಹೋದಾಗ ಸುಭದ್ರರವರು ಮುಂದೆ ಬಂದು ಗೌಡರ ಪಕ್ಕ ನಿಂತು, ನಾನು ನನ್ನ ಮಗನ್ನೇ ನಿನಗೆ ಕೊಟ್ಟಿದ್ದೀನಿ, ನನಗೆ ನಮಸ್ಕಾರ ಮಾಡಲ್ವಾ ಎಂದರು ಅವಳಿಗೆ ತಮಾಷೆಯಲ್ಲಿ ಅಣಕಿಸುವಂತೆ. ನೀವು ಕೊಟ್ಟಿರೋ ಉಡುಗೊರೆ ತುಂಬಾ ಇಷ್ಟ ಆಗಿದೆ ಅತ್ತೆ ನನಗೆ ಎಂದ ಜಾನಕಿ ಅವರ ಕಾಲಿಗೂ ನಮಸ್ಕಾರ ಮಾಡಿದಳು. ಜಾನಕಿ, ನಡಿ, ಲೇಟಾಗುತ್ತೆ ಕರೆದ ಶ್ರೀ ಅವಳನ್ನು ಕೂದಲು ಮೇಲೇರಿಸಿ. ಎಲ್ಲಿಗೆ? ಕೇಳಿದಳು ಅವನ ಕಡೆ ತಿರುಗಿ. ನಡಿ ಹೇಳ್ತೀನಿ ಎಂದವನ ಮಾತಿಗೆ ಸುಭದ್ರರವರ ಮುಖ ನೋಡಿದಳು ಅವಳು ಒಪ್ಪಿಗೆ ಪಡೆಯಲು. ಅವನು ನಿನ್ನೆನೇ ಹೇಳಿದ್ದಾನೆ ನಮಗೆಲ್ಲ, ನಮ್ಮ ಒಪ್ಪಿಗೆ ಇದೆ, ಹೋಗು ಎಂದರು ಸುಭದ್ರ. ಸರಿಯೆಂಬಂತೆ ತಲೆ ಆಡಿಸಿ ಶ್ರೀಯ ಕಡೆ ನಡೆದಳು ಅವಳು. ಬಾ ಬೇಗ ಎಂದ ಅವ ಅವಸರಿಸಿ ಅವಳ ಕೈ ಹಿಡಿದು ಹೊರನಡೆಯುತ್ತಾ. ಹಿಂದೆ ತಿರುಗಿ ಸುಭದ್ರರವರಿಗೆ ಕಣ್ಣು ಹೊಡೆದ. ಏಕೆಂದರೆ ಜಾನಕಿಗೆ ಮತ್ತೊಂದು ಸರ್ಪ್ರೈಸ್ ಇದ್ದದ್ದು ಈಗ ಹೊರಟಲ್ಲಿ ಅಲ್ಲ, ವಾಪಸ್ಸು ಮನೆಗೆ ಬಂದ ನಂತರ. ಹೊರಬರುತ್ತಲೇ ಸಂತು ಕಾರಿನಲ್ಲಿ ಕುಳಿತಿದ್ದ ಸ್ಟೇರಿಂಗ್ ಹಿಡಿದು. ಹೊರಬಂದು ಇಬ್ಬರೂ ಕಾರಿನಲ್ಲಿ ಹತ್ತಿ ಕುಳಿತರು. ರೀ, ಎಲ್ಲಿಗೆ, ಅಪ್ಪನ ಮನೆಗಾ? ಕೇಳಿದಳು ಅವಳು ಕುತೂಹಲದಿಂದ. ಸಂತು ಕಾರ್ ಸ್ಟಾರ್ಟ್ ಮಾಡಿದ.
ಅಲ್ಲಿಗ್ಯಾಕೆ? ನಾನು ನಿನ್ನನ್ನು ಕರ್ಕೊಂಡು ಹೋಗಲ್ಲ ಅಲ್ಲಿಗಿವತ್ತು. ನಾವೀಗ ಹೋಗ್ತಿರೋದು ದೇವಸ್ಥಾನಕ್ಕೆ. ಹೌದಾ? ನೋಡಿ, ಯಾರೂ ಕಾಲ್ ಮಾಡಿಲ್ಲ ಅವರು ನನಗೆ ವಿಶ್ ಮಾಡೋಕ್ಕೆ. ಯಾರಿಗೂ ನೆನಪಿಲ್ಲ ಅನಿಸುತ್ತೆ ನನ್ನ ಬರ್ತ್ಡೇ ಅಂತ, ಅಲ್ವಾ? ಕೇಳಿದಳು ಮುಖ ಸಣ್ಣದು ಮಾಡುತ್ತಾ. ಜಾನಕಿ, ಯಾಕೆ ಬೇಜಾರಾಗ್ತೀಯಾ? ಮನೆಗೆ ಹೋದ ಮೇಲೆ ನೀನೇ ಕಾಲ್ ಮಾಡು ಎಂದವನಿಗೆ ಗೊತ್ತಿತ್ತು ಮನೆಗೆ ಹೋದ ನಂತರ ಜಾನಕಿಯ ತವರು ಮನೆಯೇ ತನ್ನ ಗಂಡನ ಮನೆಗೆ ಬಂದಿರುತ್ತದೆ ಎಂದು. ದೇವಸ್ಥಾನದಲ್ಲಿ ಪೂಜೆ ಮುಗಿಸಿದ ನಂತರ ತನ್ನ ಕೈಗೆ ಬ್ಯಾಂಡೇಜ್ ಇದ್ದಿದ್ದರಿಂದ ಶ್ರೀರಾಮ ಹಾಗೆ ನಿಂತಿದ್ದನ್ನು ಕಂಡ ಜಾನಕಿ ಅವನ ಕೈಗೆ ಕುಂಕುಮ ಕೊಟ್ಟು ತಾನೇ ಅವನ ಎದೆಯ ಹತ್ತಿರ ಬಾಗಿ ಕುಂಕುಮ ಹಚ್ಚಿಸಿಕೊಂಡಳು. ಅದನ್ನು ಕಂಡ ಪುರೋಹಿತರು ಇಬ್ಬರಿಗೂ ಆಶೀರ್ವಾದ ಮಾಡಿದರು. ಶ್ರೀ, ನನಗೆ ಈ ಸೀರೆ ಹೇಗೆ ಕಾಣ್ತಿದೆ? ಕೇಳಿದಳು ದೇವಸ್ಥಾನದಿಂದ ಹೊರಟು ಮನೆಗೆ ವಾಪಸ್ಸಾಗುತ್ತಿರುವಾಗ. ಏನೂ ಉತ್ತರಿಸದೆ ಅವಳ ಮುಖ ನೋಡಿ ಕೂದಲು ಮೇಲೇರಿಸಿ ಮುಗುಳ್ನಕ್ಕ ಅವ. ಅವಳಿಗೆ ಏನೂ ಅರ್ಥವಾಗಲಿಲ್ಲ. 10 ನಿಮಿಷದಲ್ಲಿ ಕಾರ್ ಮನೆಯ ಮುಂದಿತ್ತು. ಒಳಗೆ ಕಾಲಿಟ್ಟ ಜಾನಕಿಗೆ ಶ್ರೀರಾಮ ಕೊಟ್ಟ ಮತ್ತೊಂದು ಸರ್ಪ್ರೈಸ್. ಅವಳ ತಂದೆ, ತಾಯಿ, ಅಣ್ಣ, ತಂಗಿ ಎಲ್ಲರೂ ಅವಳ ಕಣ್ಮುಂದೆಯೇ ಇದ್ದರು. ಅಪ್ಪ, ಅಮ್ಮ, ಇದೇನಿದು, ಎಲ್ಲರೂ ಬಂದಿದ್ದೀರಾ? ಖುಷಿಯಿಂದ ಕೇಳಿದಳು ಜಾನಕಿ. ಹುಟ್ಟುಹಬ್ಬದ ಶುಭಾಶಯಗಳು ಮಗಳೇ ಎಂದರು ರಮೇಶ್ ಅವರು ಜಾನಕಿಯ ಕೈಗೆ ಗಿಫ್ಟ್ ಬಾಕ್ಸೊಂದನ್ನು ಇಟ್ಟು. Thank you ಅಪ್ಪ ಎಂದ ಜಾನಕಿಗೆ ಸುಧಾ, ಅಭಿ ವಿಶ್ ಮಾಡಿದರು. ಎಲ್ಲರ ಕುಶಲೋಪರಿ ಮಾತುಗಳು ಮುಗಿದ ನಂತರ ಎರಡೂ ಕುಟುಂಬ ಒಟ್ಟಿಗೆ ಕುಳಿತು ತಿಂಡಿ ಮುಗಿಸಿದರು. ಅಪ್ಪ, ನೀವು ಕಾಲ್ ಮಾಡದೇ ಇರೋದು ನೋಡಿ ನಿಮಗೆ ಇವತ್ತಿನ ದಿನ ನೆನಪಿಲ್ಲ ಅಂದ್ಕೊಂಡಿದ್ದೆ ನಾನು, ಹಾಲ್ನಲ್ಲಿ ಕುಳಿತ ರಮೇಶ್ ರವರಿಗೆ ಕೇಳಿದಳು ಜಾನಕಿ. ನೀನು ಮನೆಗೆ ಬಂದು ವಿಶ್ ಮಾಡಬೇಕು ಅಂತ ನಮಗೆ ನಿನ್ನೆನೇ ಆರ್ಡರ್ ಆಗಿತ್ತು ಜಾನು ಎಂದ ಅಭಿ. ಆರ್ಡರ್ ಆಗಿತ್ತಾ? ಯಾರಪ್ಪ ಆರ್ಡರ್ ಮಾಡಿದ್ದು? ಶ್ರೀರಾಮ ಜಾನು. ನಿನಗೆ ಸರ್ಪ್ರೈಸ್ ಇರಲಿ ಅಂತ ನಮಗೆ ಕಾಲ್ ಮಾಡಬೇಡಿ, ಮನೆಗೆ ಬನ್ನಿ ಅಂತ ಹೇಳಿದ್ದ ಎಂದರು ರಮೇಶ್ರವರು. ಅವರ ಮಾತಿಗೆ ಜಾನಕಿ ಶ್ರೀಯನ್ನು ಹುಡುಕಿದಳು. ಅವ ಅಲ್ಲಿರಲಿಲ್ಲ. ಕೋಣೆಯಲ್ಲಿರುವನೆಂದು, ಅಪ್ಪ ಮಾತಾಡ್ತಿರಿ, ಬಂದೆ ನಾನು ಎಂದು ಕೋಣೆಯ ಮೆಟ್ಟಿಲು ಹತ್ತಿದಳು. ಶ್ರೀ ಫೋನಿನಲ್ಲಿ ಮಾತನಾಡುತ್ತಿದ್ದ ಸಂತುವಿನ ಜೊತೆ. ಜಾನಕಿ ಬಂದಿದ್ದು ಕಂಡು, ಸರಿ ಸಂತು, ನಾನು ಆಮೇಲೆ ಮಾತಾಡ್ತೀನಿ ಎಂದು ಕಾಲ್ ಕಟ್ ಮಾಡಿದ. ಅವ ಜಾನಕಿಗೆ ಮತ್ತೊಂದು ದೊಡ್ಡ ಸರ್ಪ್ರೈಸ್ ಕೊಡಲು ಸಂತುವಿನ ಸಹಾಯ ಕೇಳಿದ್ದ ತನ್ನ ಕೈಗೆ ಬ್ಯಾಂಡೇಜ್ ಇದ್ದಿದ್ದರಿಂದ.
ರೀ, thank you so much. ಇವತ್ತು ನನ್ನ ಬರ್ತಡೇನ ಇಷ್ಟೊಂದು ಸ್ಪೆಷಲ್ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು ನನಗೆ ಎಂದಳು ಅವನ ಮುಂದೆ ನಿಂತು ಅವನನ್ನೇ ನೋಡುತ್ತಾ ಖುಷಿಯಲ್ಲಿ. ನಾನೇನು ಸ್ಪೆಷಲ್ ಮಾಡಿದೆ ಜಾನು? ಕೇಳಿದ ಅವ ಅವಳ ಮುಂಗುರುಳನ್ನು ಕಿವಿಯ ಹಿಂದೆ ಸರಿಸಿ. ಏನೂ ಗೊತ್ತಿಲ್ಲದೆ ಇರೋ ಥರ ಮಾತಾಡಬೇಡಿ. ಮನೇಲಿ ಎಲ್ರಿಗೂ ವಿಶ್ ಮಾಡೋಕೆ ಹೇಳಿದ್ದು ನೀವೇ, ಅಪ್ಪ ಅಮ್ಮನಿಗೆ ಇಲ್ಲಿಗೆ ಬರೋಕೆ ಹೇಳಿದ್ದು ನೀವೇ ಅಂತ ನನಗೆ ಗೊತ್ತಾಯಿತು. ಹೇಳಿದ್ರಾ ನಿನಗೆ? ಕೇಳಿದ ಕೂದಲು ಮೇಲೇರಿಸಿ. ಹೌದು, ಅದು ಬಿಡಿ, ನನಗೆ ನೀವು ಕೊಡಿಸಿರೋ ಈ ಸೀರೆ ಹೇಗೆ ಕಾಣ್ತಿದೆ ಅಂತ ನೀವು ಹೇಳ್ತಾನೇ ಇಲ್ಲ. ಎಲ್ಲರೂ ಚೆನ್ನಾಗಿ ಕಾಣ್ತಿದೆ ಅಂದರು, ಆದರೆ ನೀವೇ ಹೇಳಿಲ್ಲ ಎಂದು ಮುನಿಸಿನಲ್ಲಿ ಕೇಳಿದಳು. ಅವ ಮತ್ತೆ ಮುಗುಳ್ನಕ್ಕ. ರೀ ಪ್ಲೀಸ್ ಹೇಳಿ ಎಂದಳು ತನ್ನ ಎರಡೂ ಕೈಯಿಂದ ಅವನ ಸೊಂಟ ಬಳಸಿ ನಿಂತು. ಅದನ್ನು ಕಂಡ ಶ್ರೀ, ನೀನು ಈ ಸೀರೆಯಲ್ಲಿ ತುಂಬ ಮುದ್ದಾಗಿ ಕಾಣ್ತಿದ್ಯಾ ಜಾನಕಿ, ನೋಡ್ತಿದ್ರೆ ನಿನ್ನ ಮುದ್ದಾಡಬೇಕು ಅನಿಸುತ್ತೆ. ನಾನು ಕಂಟ್ರೋಲ್ ಮಾಡ್ತಿದ್ದೀನಿ, ಅದರಲ್ಲಿ ನೀನು ಹೀಗೆ ನನ್ನ ತಬ್ಕೊಂಡು ಇನ್ನೂ ಮುದ್ದಾಗಿ ಮಾತಾಡ್ತಿದ್ರೆ ನನ್ನ ಕಂಟ್ರೋಲ್ ತಪ್ಪುತ್ತೆ ನೋಡು ಎಂದ ತುಂಟತನದಿಂದ. ನಾಚಿದ ಜಾನಕಿ ತಲೆ ತಗ್ಗಿಸಿ ನಿಂತಳು. ಇಲ್ಲೇ ನಿಂತರೆ ಕೆಲಸ ಆಗೋದಿಲ್ಲ ನೋಡು ಎಂದ ಕೂದಲು ಮೇಲೇರಿಸಿ. ಅವನಿಂದ ಸರಿದ ಜಾನಕಿ ಕೆಳ ನಡೆದಳು. ಅವಳ ಹಿಂದೆಯೇ ನಡೆದ ಶ್ರೀರಾಮ ಈಗ ತೋಟದ ಮನೆಗೆ ಹೋಗಬೇಕಿತ್ತು. ಅವ ಒಬ್ಬನೇ ಹೋಗುತ್ತೇನೆ ಎಂದರೆ ಜಾನಕಿಗೆ ಸಂಶಯ ಬರಬಹುದೆಂದು ಅಲ್ಲೇ ಕುಳಿತಿದ್ದ ಅಭಿಯನ್ನು ಕೂಗಿದ. ಭಾವ, ಬನ್ನಿ ಹಾಗೆ ಅಡ್ಡಾಡ್ಕೊಂಡು ಬರೋಣ. ಸರಿ ಶ್ರೀ, ನಡಿ ಹೋಗೋಣ ಎಂದ ಅಭಿಯನ್ನು ಕರೆದುಕೊಂಡು ಮುಂದಿನ ಬಾಗಿಲಿನಿಂದ ತೋಟದ ಮನೆಗೆ ತಲುಪಿದ. ಅಲ್ಲಿ ಸಂತು ಆಗಲೇ ಶ್ರೀರಾಮ ಹೇಳಿದಂತೆ ಸೀನನ ಜೊತೆ ಸೇರಿ ಅರ್ಧ ಕೆಲಸ ಮುಗಿಸಿದ್ದ. ಶ್ರೀ, ಏನಿದೆಲ್ಲ? ಕೇಳಿದ ಅಭಿ. ಜಾನಕಿಗೆ ಸರ್ಪ್ರೈಸ್ ಭಾವ, ಅವಳಿಗೇನೂ ಗೊತ್ತಿಲ್ಲ ಇದ್ರ ಬಗ್ಗೆ, ನೀವು ಅವಳಿಗೆ ಹೇಳಬೇಡಿ ಎಂದ ಕೂದಲು ಮೇಲೇರಿಸಿ. ತುಂಬ ಚೆನ್ನಾಗೇ ಪ್ಲ್ಯಾನ್ ಮಾಡಿದೀಯಾ ಶ್ರೀ. Thank you ಭಾವ, ಎಲ್ಲನೂ ನಾನೇ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ನನ್ನ ಕೈಗೆ ಬ್ಯಾಂಡೇಜ್ ಇರೋದಕ್ಕೆ ಇವರಿಬ್ಬರು ಹೆಲ್ಪ್ ತಗೊಂಡಿದ್ದೀನಿ. ಇನ್ನೂ ಸ್ವಲ್ಪ ಕೆಲಸ ಇದೆ, ಮುಗಿಸ್ಬಿಡ್ತೀವಿ, ನೀವು ಕುತ್ಕೊಳ್ಳಿ ಎಂದ ಶ್ರೀ ಅಭಿಗೆ. ನಾನು ಏನಾದರೂ ಹೆಲ್ಪ್ ಮಾಡ್ತೀನಿ ಶ್ರೀ, ನೀನು ಕುತ್ಕೊಂಡು ಹೇಳು. ಭಾವ, ನಾನು ಮಾಡ್ತೀನಿ, ಅದಕ್ಕೇನೂ ತೊಂದರೆ ಇಲ್ಲ. ಇವರು ಇಲ್ಲಿ ಕೆಳಗಡೆ ಅರೇಂಜ್ ಮಾಡಲಿ, ನಾವು ಮೇಲೆ ಮಾಡೋಣ ಬನ್ನಿ ಎಂದು ಮೆಟ್ಟಿಲೇರಿ ನಡೆದರು ಇಬ್ಬರು. ಮಧ್ಯಾಹ್ನ ಊಟದ ಸಮಯಕ್ಕೆ ನಾಲ್ಕು ಜನ ತೋಟದ ಮನೆಯಿಂದ ಮನೆಗೆ ವಾಪಸ್ಸಾಗಿದ್ದರು. ಊಟ ಮುಗಿಸಿ ಸಂಜೆಯ ತನಕ ಇದ್ದ ರಮೇಶ್ ಅವರ ಕುಟುಂಬ ಮಗಳಿಗೆ ಮತ್ತೊಮ್ಮೆ ಹಾರೈಸಿ ಮನೆಗೆ ಹೊರಟು ನಿಂತಿದ್ದರು. ಜಾನಕಿ, ನಾವಿನ್ನು ಬರ್ತೀವಿ. ಗೌಡ್ರೆ ಬರ್ತೀವಿ ಕೈ ಮುಗಿದರು ರಮೇಶ್ ರವರು ಗೌಡರಿಗೆ. ಹೋಗ್ಬನ್ನಿ ಬೀಗ್ರೆ ಎಂದ ಗೌಡರು ಅವರನ್ನು ಕಳುಹಿಸಿ ಹೊರ ನಡೆದರು.
ಅಣ್ಣಯ್ಯ, ಅದು ಏನೋ ಹೇಳೋದಿತ್ತು ಎಂದ ಸೀನಾ ಶ್ರೀರಾಮನ ಮುಂದೆ ನಿಂತು. ಜಾನಕಿಯೂ ಅಲ್ಲೇ ನಿಂತಿದ್ದಳು. ಸರಿ ನಡಿ ಬಂದೆ ಎಂದ ಶ್ರೀ ಕೂದಲು ಮೇಲೇರಿಸಿ. ಜಾನಕಿ ನಾನು ಬರ್ತೀನಿ ಎಂದು ಹೊರನಡೆದ. ತೋಟದ ಮನೆಯಲ್ಲಿ ಕೆಲಸ ಇನ್ನೂ ಬಾಕಿ ಇದ್ದಿದ್ದರಿಂದ ಏನೋ ನೆಪ ಮಾಡಿಕೊಂಡು ಮತ್ತೆ ಮನೆಯಿಂದ ತೋಟದ ಮನೆಗೆ ನಡೆದಿದ್ದ ಅವ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.